ತ್ರೈಲೋಕ್ಯ ಸಂಪದಾಲೈಕ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶ್ರೀಮದ್ ದೇವಣಾಪುರ ದೇವಸಿಂಹಾಸನ ಸಂಸ್ಥಾನ ಮಠ ಹುಣಸಮಾರನಹಳ್ಳಿ ಈ ಒಂದು ಸುಕ್ಷೇತ್ರದಲ್ಲಿ ನೆಲೆಸಿರುವಂತಹ ಶ್ರೀ ಚಕ್ರರಾಜರಾಜೇಶ್ವರಿ ಸಮೇತ ಚಂದ್ರಮೌಳೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ಮಾರ್ಚ್ ತಿಂಗಳಲ್ಲಿ ಹುಣ್ಣಿಮೆಯ ದಿವಸ ಬ್ರಹ್ಮ ರಥೋತ್ಸವವು ನಡೆಯುವಂತಹ ಒಂದು ದೇವತಾ ಕಾರ್ಯವು ಆಗಿರುತ್ತದೆ. ಈ ದೇವತಾ ಕಾರ್ಯವು ಸುಮಾರು ಐನೂರು ವರ್ಷಗಳಿಂದ ನಡೆದು ಬಂದಿರುವಂಥದ್ದು ಈ ಒಂದು ಪವಿತ್ರ ಕಾರ್ಯಕ್ರಮವಾಗಿರುತ್ತದೆ. ಈ ಒಂದು ಕಾರ್ಯಕ್ರಮ ಸುಮಾರು ಒಂದು ವಾರಗಳ ಕಾಲ ನಡೆಯುವಂಥದ್ದಾಗಿರುತ್ತದೆ. ಅದಕ್ಕೆ ಅದರಲ್ಲಿ ವಿಶೇಷವಾಗಿ ಹೋಳಿ ಹುಣ್ಣಿಮೆಯ ದಿವಸ ಈ ಒಂದು ಸ್ವಾಮಿಯ ಚಕ್ರರಾಜರಾಜೇಶ್ವರಿ ಸಮೇತ ಚಂದ್ರಮೌಳೀಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ನಡೆಯುವಂಥದ್ದು ನಮ್ಮ ಮಠದ ಮಠದ ವತಿಯಿಂದ ನಡೆದು ಬಂದಿರುವಂತಹ ಒಂದು ಪವಿತ್ರ ಕಾರ್ಯಕ್ರಮವಾಗಿರುತ್ತದೆ. ಅದಕ್ಕೆ ಸುಮಾರು ನಲವತ್ತು ಹಳ್ಳಿಗಳಿಂದ ಎಲ್ಲ ಸದ್ಭಕ್ತರು ಸಹ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ, ಅದೇ ರೀತಿಯಾಗಿ ಸುಮಾರು ಹಿಂದೆ ಇದ್ದಂತಹ ಲಿಂಗೈಕ್ಯ ಗುರುಗಳಾದಂತಹ ಪರಮಪೂಜ್ಯ ಪಟ್ಟದ ಶ್ರೀ ಪರ್ವತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಒಂದು ಮಠಕ್ಕೆ ಹದಿನಾಲ್ಕನೇ ಸ್ವಾಮಿಗಳಾಗಿ ಲಿಂಗೈಕ್ಯರಾಗಿರುತ್ತಾರೆ. ಅವರ ನಂತರದಲ್ಲಿ ಪವಿತ್ರವಾದಂತಹ ಈ ಒಂದು ಮಠದ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮನ್ನು ಸ್ವಾಮಿಗಳನ್ನಾಗಿ ಮಠಕ್ಕೆ ಪಟ್ಟಾಭಿಷೇಕವನ್ನು ಮಾಡಿ ನಾವು ಮುಂದೆ ನಡೆಸ್ಕೊಂಡೋಗುವಂಥ ಒಂದು ದಾರಿ ದೀಪವನ್ನು ಅವರು ತೋರಿಸಿರುವಂಥವರಾಗಿರುತ್ತಾರೆ. ಎಲ್ಲ ಗ್ರಾಮಸ್ಥರು ಸಹ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಹಾಗೂ ಶ್ರೀ ಚಕ್ರರಾಜರಾಜೇಶ್ವರಿ ಸಮೇತ ಚಂದ್ರಮೌಳೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ಭಾಗಿಗಳಾಗಿ.
ಆ वराहरूपं दैववरीष्टं वराहरूपं दैववरीष्टं
ಯಾವಾಗಲೂ ಪ್ರತಿ ವರ್ಷದಂತೆ ಹುಣ್ಣಿಮೆ, ಹೋಲಿ ಹುಣ್ಣಿಮೆ ದಿನ ಇಲ್ಲಿ ರಥೋತ್ಸವ ನಡೀತದೆ. ಈ ರಥೋತ್ಸವ ಕಾರ್ಯಕ್ರಮವು ಬರೀ ಒಂದು ದಿನ ನಡೆಯತಕ್ಕಂಥದ್ದಲ್ಲ, ಇದು ಸುಮಾರು ಎಂಟು ದಿನಗಳ ಕಾಲ ನಡೀತದೆ.
ನೂರು ವರ್ಷಗಳ ಇತಿಹಾಸದಿಂದನೂ ಕೂಡ ಈ ನಮ್ಮೂರು ಮಠದ ಸ್ವಾಮೀಜಿಯವರೇ ನಡ್ಸ್ಕೊಂಬರ್ತಾ ಇರೋದು.
ಪಂಚಾನನತನುದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯನ್ ಜಗದ್ಗುರುನ್. ಕ್ಷೇತ್ರನಾಥ ಶ್ರೀ ಚಕ್ರ ರಾಜರಾಜೇಶ್ವರಿ ಸ್ವಾಮಿ ಸಮೇತ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಶ್ರೀಮದ್ ದೇವಣಾಪುರ ದೇವಸಿಂಹಾಸನ ಸಂಸ್ಥಾನ ಮಠಾಧ್ಯಕ್ಷರಾದಂಥ ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಪಟ್ಟದ ಪರ್ವತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಕ್ಕೆ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ಕರಕಮಲ ಸಂಜಾತರಾದಂತಹ ಶಟಸ್ಥಲ ಬ್ರಹ್ಮಿ ಪಟ್ಟದ ಗುರುನಂಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಈ ಒಂದು ಹುಣಸಮಾರನಹಳ್ಳಿ ಸಂಸ್ಥಾನ ಮಠಕ್ಕೆ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ಪವಿತ್ರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಈ ಒಂದು ಹುಣ್ಣಿಮೆಯ ದಿನದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು ಇತಿಹಾಸ ಪ್ರಸಿದ್ಧವಾದಂಥ ಮಾತಾಗಿದೆ. ಆ ಪರಂಪರೆಯಲ್ಲಿ ಬಂದಂಥ ಎಲ್ಲ ಗುರುಗಳು ಚಾಚೂ ತಪ್ಪದೆ ಈ ಒಂದು ಜಾತ್ರಾ ಮಹೋತ್ಸವವನ್ನು ಒಂದು ವಾರ ಕಾಲ ಈ ಭಾಗದ ಎಲ್ಲ ಸದ್ಭಕ್ತ ಮಹಾಶಯರಿಗೆ ಒಳ್ಳೆಯದಾಗಬೇಕು ಅನ್ನೋ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ಯಾರದೇ ಸಹಾಯ ಇಲ್ಲದೆ ತಮ್ಮ ದುಡಿಮೆಯ ಕಾಯಕದಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನು ವರ್ಷದಿಂದ ವರ್ಷಕ್ಕೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಾವು ನೀವೆಲ್ಲರೂ ಕಣ್ಣಾರ ಕಂಡು ನೋಡ್ತಾ ಇದ್ದೇವೆ. ಇದರ ಜೊತೆಗೆ ಹಿರಿಯ ಗುರುಗಳ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರ್ತಾ ಇರುವಂತಹ ಸಂಸ್ಥೆ ಈ ಒಂದು ಹೃದಯ ಭಾಗದಲ್ಲಿರುವಂಥ ಹುಣಸಮಾರನಹಳ್ಳಿ ಸಂಸ್ಥಾನ ಮಠ. ಬರೀ ಈ ಒಂದು ಚಟುವಟಿಕೆಗಳ ಅಲ್ಲದೆ ಹುಣಸಮಾರನಹಳ್ಳಿ ಸಂಸ್ಥಾನ ಮಠ ಶೈಕ್ಷಣಿಕವಾಗಿ ಬಹಳ ಹೆಜ್ಜೆಯನ್ನು ಇಟ್ಟಂಥದ್ದು. ಈ ಭಾಗದಲ್ಲಿ ಯಾವ ಮಠಾಧೀಶ್ವರರು ಮಾಡದೇ ಇರುವಂತಹ ಕೆಲಸವನ್ನು ಪರ್ವತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಗುರುಗಳು ನಂಜಯ ಸ್ವಾಮಿಗಳು ಪ್ರಾರಂಭ ಮಾಡಿದಂಥ ಒಂದು ಪಂಡಿತಾರಾಧ್ಯ ಶಾಲಾ ಮಹೋತ್ಸವ ಕಾರ್ಯಕ್ರಮಗಳು ನೋಡ್ತಾ ಇರ್ಬೋದು. ಇವತ್ತು ಹುಣಸಮಾನಹಳ್ಳಿ ಗೇಟಲ್ಲಿ ಬಂದರೆ ಎಡಭಾಗದಲ್ಲಿ ವಿದ್ಯಾಕ್ಷೇತ್ರ, ಬಲಭಾಗದಲ್ಲಿ ಶ್ರೀಮಠ, ಹೀಗೆ ಒಂದಕ್ಕೊಂದು ಸಂಬಂಧವನ್ನು ಬೆಳೆಸಿಕೊಂಡು ಈ ಗ್ರಾಮದಲ್ಲಿ ಎಲ್ಲ ಸದ್ಭಕ್ತ ಮಹಾಶಯರಿಗೆ ಆಶೀರ್ವಾದ ಮಾಡ್ಕೊಂಡು ಬಂದಂಥ ಸಂಸ್ಥೆ ಈ ಒಂದು. ಹೀಗೆ ಸಂಸ್ಥೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ಸಮಾಜಮುಖಿಯಾಗಿ ಈ ಗುರು ಪರಂಪರೆ ಮಾಡ್ಕೊಂಡು ಬಂದಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ಹಾದಿಯಲ್ಲಿ ನಮ್ಮ ಶಟಸ್ಥಲ ಬ್ರಹ್ಮಿ ಗುರುನಂಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಏನು ಹಿಂದೆ ಮಾಡ್ಕೊಂಡು ಬರ್ತಾ ಇದ್ರು, ಯಾವುದೂ ಚಾಚೂ ತಪ್ಪದೆ ಬಿಡದಂತೆ ಅದಕ್ಕೆ ಮತ್ತಷ್ಟು ಮೆರುಗನ್ನು ಕೊಡುವಂತ ಕೆಲಸ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ನಾನು ಬೆಳ್ಳಾವಿ ಸಂಸ್ಥಾನ ಮಠದ ಸ್ವಾಮೀಜಿ ಮಹಂತ ಶಿವಾಚಾರ್ಯರು ಶುಭವನ್ನ ಈ ಸಂದರ್ಭದಲ್ಲಿ ಹಾರೈಸ್ತೇನೆ ಮತ್ತು ಎಲ್ಲ ಗುರುಗಳ ಆಶೀರ್ವಾದಕ್ಕೆ ನಾನು ಪಾತ್ರರಾಗ್ತೇನೆ ಅಂತೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಶಿವಂಬುಯ.